ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ, ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ.
JP Nadda ji ಕಿ, ಸನ್ಮಾನ್ಯ JP Nadda G ಕಿ, BS Yediyurappa ಅವರಿಗೆ, ರಾಜ್ಯಾಧ್ಯಕ್ಷರಾದಂತಹ BY Vijayendra ಅವರಿಗೆ. ಅಲ್ಲಿ ನಮ್ಮ ಕಾರ್ಯಕರ್ತರ ಮೇಲೆ ಯಾವುದೇ ದೌರ್ಜನ್ಯಗಳಾದಾಗ ಗುಂಪಾಗಿ ಹೋಗ್ಬೇಕು. ಇಲ್ಲಿ ನಾನೊಬ್ಬನೇ ಒಂದಕ್ಕೆ ಹೋಗ್ಬೇಕು ಅಂತ ಮಾಡಬಾರ್ದು. ನಾನೊಬ್ಬನೇ ಮಾಡಂಗಿದ್ರೆ ಗಿರಿಧರ್ ಯಾಕೆ ಅಧ್ಯಕ್ಷ ಬೇಕು, ಪಟೇಲ ಯಾಕೆ ಬೇಕು ಅಧ್ಯಕ್ಷ ಅಲ್ವಾ? ನಾನೊಬ್ಬನೇ ಮಾಡೋದಲ್ಲ. ನೀವು ಯಾವುದೇ ಕಚೇರಿಗೆ ಹೋಗಿ, ನಾನು ಹೇಳ್ತಾ ಇದ್ದೀನಿ ಗಿರಿಧರ್, ನೀನು ಒಬ್ಬ ಓಡಾಡ್ಕೊಂಡಿರೋದಲ್ಲ, ನೀನು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀಯ, ನೀನು ಒಬ್ಬನೇ ಹೋದ್ರೆ ನಿನ್ ಗೌರವ ಸಿಗಲ್ಲ. 20 ಜನ ಜೊತೆಗೆ ಹೋದ್ರೆ ನೀನು ಹೇಳಿದ ಕೆಲಸ ಆಗುತ್ತೆ. ಪಟೇಲ್ ಹಿರಣ್ಣ, ಅರ್ಥ ಆಯ್ತಲ್ಲ? ಎಲ್ಲರೂ ಕೂಡ ಗುಂಪಾಗಿ ಹೋಗ್ಬೇಕು. ಈ ಒಂದು ತಹಶೀಲ್ದಾರ್ ಹತ್ರ ಹೋಗ್ಬೇಕಾದ್ರೆ ನನ್ಗೊಂದು ಮಾತು ಹೇಳಿ, ನಾನು ಫೋನ್ ಮಾಡ್ತೀನಿ. ಹಾಗಂತ ಅಕ್ರಮಗಳಿಗೆ, ಅನ್ಯಾಯಕ್ಕೆ ನನ್ನ ಬೆಂಬಲ ಇಲ್ಲ. ಅರ್ಥ ಆಯ್ತಲ್ಲ? ನಾನು 1 ರೂಪಾಯಿ ದುಡ್ಡು ಮುಟ್ಟಲ್ಲ, ಕಮಿಷನ್ ತಗೊಳ್ಳಲ್ಲ, ಲಂಚ ಹೊಡೆಯಲ್ಲ ಅಂತ ಹೇಳಿದ್ದಾದ್ಮೇಲೆ ನಾನು ಅಕ್ರಮಗಳನ್ನು ಕೂಡ ಸಪೋರ್ಟ್ ಮಾಡಲ್ಲ. ನಿಮ್ಮಲ್ಲೇನಾದ್ರು ದೌರ್ಜನ್ಯ ಆದ್ರೆ ನಾನು ಸುಮ್ಮನೆ ಇರೋದಿಲ್ಲ. ಆ ಕಾರಣಕ್ಕಾಗಿ ಬಹಳ ಧೈರ್ಯವಾಗಿ ಮುನ್ನುಗ್ಗಿ, ಇದು ಟೀಮ್ ವರ್ಕ್, ಒಟ್ಟಿಗೆ ಹೋಗ್ಬೇಕೆಲ್ಲರೂ ಕೂಡ. ಆ ಟೀಮ್ ವರ್ಕ್ ಅನ್ನು ಮಾಡೋಣ. ಯಾರು ಬರ್ತಾರೋ, ಈಗ ಬರ್ದೇ ಇರೋರ್ನ ಅಯ್ಯೋ ಬಂದಿಲ್ಲ ಅಲ್ಲ, ಯಾರು ಬರ್ತಾರೋ ಜೊತೆ ಕರ್ಕೊಂಡು ಮುಂದಕ್ಕೆ ಹೋಗೋಣ. ಇದು ನ್ಯಾಷನಲ್ ಪಾರ್ಟಿ, ಇದು ರಾಷ್ಟ್ರೀಯ ಪಕ್ಷ, ಇದು ಯಾರೋ ಒಂದು ಕುಟುಂಬದಲ್ಲಿರುವಂತ ಪಕ್ಷ ಅಲ್ಲ, ರಾಷ್ಟ್ರೀಯ ಪಕ್ಷ. ಆ ಕಾರಣಕ್ಕಾಗಿ ನಾನು ಇರ್ತೀನೋ ಬಿಡ್ತೀನೋ, ನಾನು ಲೆಕ್ಕನೇ ಇಲ್ಲ ಪಾರ್ಟಿಗೆ. ಭಾರತೀಯ ಜನತಾ ಪಕ್ಷದ ಒಂದು ಪಾರ್ಟಿಗೆ ನಾನು ಅಂದ್ರೆ ನಂತರದವ್ರು 100 ಜನ ಬರ್ತಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಬಹಳ ಭದ್ರವಾಗಿ ಉಳ್ಕೊಂಡಿರೋದು ಎರಡೇ, ಅದನ್ನು ಕಟ್ಟೋಣ. ಕಟ್ಟಿ ಈ ಊರಿಗೆ ಇವತ್ತು ನೋಡಿದ್ರಿ ಕಾಂಗ್ರೆಸ್ ದರ್ಬಾರ್ನಲ್ಲಿ ಏನೆಲ್ಲ ಆಗ್ತಾ ಇದೆ ದುರಾಡಳಿತ. ಪ್ರತಿಯೊಬ್ಬರು ಬಂದು ನನ್ನ ಹತ್ರ ಶಾಪ ಹಾಕ್ತಾರೆ, ಸ್ವಾಮಿ ಅದು ತಹಶೀಲ್ದಾರ್ ಕಚೇರಿ ಏನಾಗಿದೆ, ಆ ತಹಶೀಲ್ದಾರ್ ರಜೆ ಹಾಕೊಂಡು ಒಂದು ತಿಂಗಳು ಮನೆಗೆ ಹೋಗಿದ್ದಾನೆ, ಹೇಳೋರಿಲ್ಲ ಕೇಳೋರಿಲ್ಲ, ಅವ್ರು ಕೇಳಿದ್ದೆ ಆಡಿದ್ದೇ ಆಟ, ಕೇಳಿದಷ್ಟೇ ದುಡ್ಡು. ಇದು ಎಲ್ಲ ಕಡೆ, ಒಂದು ಕಡೆ ಎಲ್ಲ ಅರಾಜಕತೆ ತಾಂಡವ ಆಡ್ತಾ ಇದೆ, ಈ ರೀತಿಯಾಗಿ ನಡೀತಾ ಇದೆ. ಅರ್ಥ ಆಯ್ತಲ್ಲ? ಇದನ್ನ ಸರಿ ಮಾಡ್ಬೇಕು ಅಂದ್ರೆ ನಾವು ಅವಕಾಶವನ್ನು ನಮ್ಮ ಕೈಗೆ ತಗೋಬೇಕು, ಅಧಿಕಾರವನ್ನು ನಮ್ಮ ಕೈಗೆ ತಗೋಬೇಕು. ಅದಕ್ಕೆ ಈಗ ಫೌಂಡೇಶನ್ ಆಗ್ತಾ ಇದೀವಿ ನಾವು. ಈಗ ತಳಪಾಯ ಹಾಕೊಂಡು ಹೋದ್ರೆ ಇನ್ 2 ವರ್ಷ ಚುನಾವಣೆ ಆಗುತ್ತೋ ಇನ್ನೊಂದು ವರ್ಷಕ್ಕಾಗುತ್ತೋ ಗೊತ್ತಿಲ್ಲ.
ಆ ಟೈಮ್ಗೆ ನಾವು ರೆಡಿಯಾಗಿರ್ಬೇಕಾಗತ್ತೆ. ಹುಮ್ಮಸ್ಸಿನಿಂದ ಮುಂದೆ ಬನ್ನಿ. ನೀವು ಯಾವ ಊರಿಗೆ ಕರೀತೀರೋ ಆ ಊರಿಗೆ ಬರ್ತೀನಿ ನಾನು. ಬರೀ ನಗರದಲ್ಲಿ ಮಾತ್ರ ಅಲ್ಲ, ನಾನು ನಗರದಲ್ಲಿ ನನ್ಗೇನು ಪ್ರಚಾರ ಬೇಕಾಗಿಲ್ಲ. ಈಗಾಗಲೇ ನಗರದಲ್ಲಿ ಚಿದಾನಂದ ಗೌಡ ಯಾರು, BJP ಅಂದ್ರೆ ಏನು ಎಲ್ಲರಿಗೂ ಗೊತ್ತಿದೆ. ಸೊ ನೀವು ಎಲ್ಲಿ ಕರೀತೀರಾ ಅಲ್ಲಿ ಬರ್ತೀನಿ. ಆ ಸಮಯ ಸಂದರ್ಭಗಳನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೋಬೇಕು. ಈರಣ್ಣ ಪಟೇಲ್, ನೀನು ಕೂಡ ಇನ್ನೂ ಹೆಚ್ಚು ಕಾರ್ಯಕರ್ತರಲ್ಲಿ ಯಾವುದೇ ರೀತಿಯಾದ ಗೊಂದಲ, ಪ್ರತಿಯೊಬ್ಬರು ಸಣ್ಣವರು ದೊಡ್ಡವರು ಎಲ್ಲರಿಗೂ ಫೋನ್ ಮಾಡಬೇಕು. ಚಿಕ್ಕಣ್ಣ ಇರ್ತಾರೆ, ಜಿಲ್ಲೆ ಮುಂದಿನ ತಿಂಗಳ ಜಿಲ್ಲೆಗೆ ಬರ್ತಾರೆ ಅವರು. ಚಿಕ್ಕಣ್ಣ ನಮ್ಮ ಮೇಡಮ್ ಅವರಿದ್ದಾರೆ, ಚುನಾವಣಾಧಿಕಾರಿಗಳು ಅವರೆಲ್ಲ. ಅಲ್ಲ, ಜಿಲ್ಲೆಯಲ್ಲಿ ಯಾವುದೋ ಒಂದು ಜವಾಬ್ದಾರಿ ಅಂತ ಸಿಗುತ್ತೆ ಅವ್ರಿಗೆ, ಯಾಕೆಂದ್ರೆ ಪ್ರಮೋಷನ್ ಕೊಡ್ಬೇಕಲ್ಲ. ಸೊ ಇದೆಲ್ಲ ಮಾಡಿಕೊಂಡು ಯಾರ್ಯಾರು ದುಡಿತಾರೆ ಅವ್ರಿಗೆಲ್ಲ ಅವಕಾಶಗಳು ಮಾಡ್ಕೊಳ್ಳೋಣ. ಇವತ್ತಿನ ಕಾರ್ಯಕ್ರಮ ಹೀಗಿದೆ. ಈಗ ಮುಂದಿನ ಬಹಳ ಮುಖ್ಯವಾದಂಥ ಅಂಗ ಪದಗ್ರಹಣ. ಈಗ ಇಬ್ಬರು ಅಧ್ಯಕ್ಷರು ಕೂಡ ಅಧಿಕೃತವಾಗಿ ಅವರು ಹಿಂದೆ ನಾವು ಹನುಮಂತೇಗೌಡರು ಅವರು ಅಧ್ಯಕ್ಷರಿದ್ದರು, ಅವರು ಒಂದು ಅವರಿಗೆ ಅಧಿಕಾರವನ್ನು ಕೊಟ್ಟಿದ್ದಾರೆ. ಆದರೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಇವತ್ತು ಇಬ್ಬರು ಅಧ್ಯಕ್ಷರು ಸೇರಿ ಅವರ ಟೀಮ್ ಏನಿದೆ ಆ ಎಲ್ಲ ಟೀಮು ಕೂಡ ಮೇನ್ ಅಧ್ಯಕ್ಷರು ಮತ್ತೆ ಪ್ರಧಾನ ಕಾರ್ಯದರ್ಶಿಗಳು ಇವತ್ತು ಅಧಿಕಾರ ಸ್ವೀಕಾರ ಮಾಡ್ತಾರೆ. ಮಿಕ್ಕಿದ ಯಾರ್ಯಾರ ಜವಾಬ್ದಾರಿ ಇದೆ ಅವ್ರಿಗೆಲ್ಲ ಪತ್ರವನ್ನ ಆ ಅಧ್ಯಕ್ಷರುಗಳು ಕೊಡ್ತಾರೆ. ಇವರಿಬ್ಬರಿಗೆ ನಾವು ಕೊಡ್ತೇವೆ, ಪೇರೆಂಟ್ ಬಾಡಿಗೆ ನಾವು ಕೊಡೋದು ಮೇಡಮ್, ಪೇರೆಂಟ್ ಬಾಡಿಗೆ ನಾವು ಕೊಡ್ತೇವೆ, ಮೋರ್ಚಾ ಅಧ್ಯಕ್ಷಗಳಿಗೆ ನಾವು ಕೊಡ್ತೇವೆ. ಮಿಕ್ಕಿದ್ದ ಟೀಮನ್ನ ಆ ಅಧ್ಯಕ್ಷಗಳಿಬ್ಬರು ಕೂಡ ಮಾಡ್ಕೋತಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಎಂದಿನಂತೆ ಮಾಧ್ಯಮ ಮಿತ್ರರು ಕೂಡ ಬಹಳ BJPದ ಯಾವುದೇ ಕಾರ್ಯಕ್ರಮ ಅಂದ್ರೂ ಕೂಡ ಅವರು ಬಹಳ ಉತ್ಸಾಹದಿಂದ, ಅವ್ರಿಗೂ ಮನಸ್ಸಲ್ಲಿದೆ ಬದಲಾವಣೆ ಬೇಕು ಈ ತಾಲೂಕಿಗೆ ಅಂತೇಳಿ. ಹಾಗಾಗಿ ಅವರ ಸಹಕಾರಕ್ಕೂ ಕೂಡ ಧನ್ಯವಾದಗಳನ್ನು ಹೇಳಿ ನಾನು ಎಲ್ಲರ ಹೆಸರನ್ನು ಮೆನ್ಷನ್ ಮಾಡೋಕ್ಕಾಗಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಸಮಯ ಈಗಾಗಲೇ ಸಾಕಷ್ಟು ಮಾತಾಡಿದ್ದೀವಿ, ನಾಲ್ಕೈದು ಜನ ಮಾತಾಡಿದ್ದೀವಿ. ಆ ಕಾರಣಕ್ಕಾಗಿ ಇನ್ನು ಹೆಚ್ಚು ಮಾತಾಡೋದು ಬೇಡ ಅಂತೇಳಿ ಬಹಳ ಮುಖ್ಯವಾದ ಘಟ್ಟ ಇದು ಮುಗಿಸ್ಕೊಂಡು ಮಧುಗಿರಿ ಬೇರೆ.
ಮಂಡಲಗಳಂದ್ರೆ ನಾವು ಸಂಘಟನೆಯ ದೃಷ್ಟಿಯಿಂದ ನಗರ ಮತ್ತು ಗ್ರಾಮಾಂತರ ಅಂತ ಹೇಳಿ ಮಾಡ್ಕೊಂಡಿದೀವಿ. ಈ ಎರಡು ಮಂಡಲಗಳ ನೂತನ ಅಧ್ಯಕ್ಷರಾಗಿ ಪದಗ್ರಹಣನು ಮಾಡ್ತಾ ಇದ್ದಾರೆ, ಜೊತೆಗೆ ಅವರ ಜೊತೆಗೆ ಪದಾಧಿಕಾರಿಗಳನ್ನು ಕೂಡ ಘೋಷಣೆ ಮಾಡೋರಿದ್ದಾರೆ. ಅವರೆಲ್ಲರಿಗೂ ಕೂಡ ಮೊದಲನೇದಾಗಿ ರಾಜ್ಯ ಬಿಜೆಪಿಯ ವತಿಯಿಂದ ಅವರಿಗೆ ಒಂದು ಅಭಿನಂದನೆಗಳನ್ನ ತಿಳಿಸೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಏನಿದ್ರಲ್ಲಿ ಹೊಸದು, ಅಧ್ಯಕ್ಷರು ಬರ್ತಾರೆ ಅಧ್ಯಕ್ಷರು ಹೋಗ್ತಾರೆ ಅಂತ ಹೇಳಿ ಅನ್ನಿಸ್ಬೋದು ಕೆಲವರಿಗೆ. ನಿಜ, ಒಂದು ರಾಷ್ಟ್ರೀಯ ರಾಜಕೀಯ ಪಕ್ಷ, ಇಡೀ ವಿಶ್ವದಲ್ಲಿ 16 ಕೋಟಿ ಸದಸ್ಯರು ಇರ್ತಕ್ಕಂಥ ಒಂದು ದೊಡ್ಡ ಪಕ್ಷ ನಮ್ದು. ಇದಕ್ಕೆ ಇದರದೇ ಆದಂತಹ ಒಂದು ಸಿದ್ಧಾಂತ ಇದೆ, ಇದರದೇ ಆದಂತಹ ಪಾರದರ್ಶಕತ್ವ ರೀತಿಯಲ್ಲಿ ತತ್ವ ಸಿದ್ಧಾಂತಗಳು ಕೂಡ ಅಡಗಿಕೊಂಡಿರ್ತಕ್ಕಂಥ ಒಂದು ರಾಜಕೀಯ ಪಕ್ಷ. ವಿಶೇಷವಾಗಿ ಹೆಮ್ಮೆ ಪಡುವಂತಹ ವಿಚಾರಗಳಿದೆ. ಕೇರಳಗೆ ಯಾರಾದ್ರೂ ಕೂಡ ಒಂದು ಬಿಜೆಪಿಯ ಕಾರ್ಯಕ್ರಮಗಳಿಗೆ ಹೋದಾಗ ನಿಮ್ಗೆ ಅದರ ಅನುಭವ ಆಗುತ್ತೆ. ಇತ್ತೀಚೆಗೆ ರಾಜೀವ್ ಚಂದ್ರಶೇಖರ್ ಅಲ್ಲಿಯ ಅಧ್ಯಕ್ಷರು ಘೋಷಣೆ ಆದ ಮೇಲೆ ನನ್ಗೆ ಒಂದೇ ಒಂದ್ಸರಿ ಹೋಗೋದಕ್ಕೆ, ಕಾಸರಗೋಡ್ ಹೋಗೋದಕ್ಕೆ, ಅಲ್ಲಿ ನವ್ಯ ಹರಿದಾಸನ್ ಅಂತ ಹೇಳಿ ನಮ್ಮ ಮಹಿಳಾ ಮೋರ್ಚಾದ ಅಧ್ಯಕ್ಷರಾಗಿದ್ರು, ಅವರ ಭೇಟಿ ಮಾಡೋದಕ್ಕೆ ಅಂತ ಹೇಳಿ ಹೋದಾಗ ನನ್ಗಾದಂತ ಅನುಭವ. ಒಬ್ಬ ಒಬ್ಬ ನಮ್ಮ ಬಿಜೆಪಿಯ ಕಾರ್ಯಕರ್ತನು ಕೂಡ ಅವನು ಎಲ್ಲಾ ರೀತಿಯಲ್ಲೂ ಎಷ್ಟು ಹೆಮ್ಮೆಯ ಭಾವನೆಗಳನ್ನ ಇಟ್ಕೊಂಡಿರ್ತಾನೆ ಅಂತ ಹೇಳಿದ್ರೆ, ಇಷ್ಟು ದಿನ ನಾವು ಅನುಭವಿಸಿದ್ದೇ ಬೇರೆ ಇತ್ತು ಮೇಡಮ್, ಆದ್ರೆ ಈಗ ನಾವು ಅನುಭವಿಸ್ತಾ ಇರ್ತಕ್ಕಂಥದ್ದು ಈ ದೇಶ, ಈ ಧರ್ಮ, ಈ ಭಾಷೆ, ಈ ನೆಲ, ಜಲ, ಇದೆಲ್ಲವಕ್ಕೂ ಕೂಡ ಮಹತ್ವ ಬಂದಿರತಕ್ಕಂಥದ್ದು ಇತ್ತೀಚೆಗೆ ನಾವು ಕಾಣ್ತಾ ಇದ್ದೀವಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ ಅವರು. ಯಾಕೆ ಹಾಗೆ? ಇದೇ ಇಷ್ಟೇ ಅಲ್ಲ, ನಾರ್ತ್ ಈಸ್ಟ್ ಅಲ್ಲಿ ಹೋಗ್ಬೇಕು ನೀವು, ನಾಗಾಲ್ಯಾಂಡ್ ಅಲ್ಲಿ ಹೋಗಿ, ಮಿಜೋರಾಂನಲ್ಲಿ ನೋಡಿ, ಮೇಘಾಲಯನಲ್ಲಿ ನೋಡಿ, ಅಂಡಮಾನ್ ನಿಕೋಬಾರ್ ಅಲ್ಲಿ ನೋಡಿ, ಲಕ್ಷದ್ವೀಪ ನೋಡಿ, ಇಡೀ ರಾಷ್ಟ್ರದಲ್ಲಿ ನಡೀತಾ ಇದೆ ಈ ಪ್ರಕ್ರಿಯೆ. ಎಲ್ಲೋ ಶಿರಾದಲ್ಲಿ ಯಾವುದೋ ಒಂದು ಮಂಡಲದಲ್ಲಿ ನಡೀತಾ ಇದೆ ಅಂತ ಖಂಡಿತವಾಗ್ಲೂ ಅಲ್ಲ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.